ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗಿದ್ದೀರಿ? ಆರಾಮದಿರೇನೋ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಈಗ ಐದು ಗಂಟೆಗೆ ಹದಿನೆಂಟು ನಿಮಿಷ ಆಗೈತೆ ನೋಡ್ರಿ. ಐದು ಗಂಟೆಗೆ ಎದ್ದಿದ್ದು, ಎದ್ಬಿಟ್ಟು ಬಾತ್ರೂಮ್ಗೆ ಹೋಗಿ ಮುಖ ತಕ್ಕೊಂಡು ಸ್ವಲ್ಪ ನೀರು ಕುಡಿದ್ಬಿಟ್ಟು ಯೋಗ ಸ್ಟಾರ್ಟ್ ಮಾಡಿದ್ದೀನಿ ರೀ. ಇವತ್ತು ಒಂದು ಇಪ್ಪತ್ತು ನಿಮಿಷನ ಯೋಗ ಮಾಡ್ತೀನಿ, ಯಾಕಂದ್ರೆ ಇದು ಎಡಿಟ್ ಮಾಡೋದೈತ್ರಿ. ಮತ್ತು ಮಧ್ಯಾಹ್ನ ಮೇಲೆ ಲಿಂಗದ ಗುಡಿಗೆ ಹೋಗ್ಬೇಕಾಗೈತ್ರಿ. ಅಲ್ಲಿ ನಂದಿ ಕೋಲ್ ಬರ್ತಾವಲ್ಲ, ಅದಕ್ಕಾಗಿ ಎಲ್ಲ ಕೆಲಸ ಮುಗಿಸ್ಬಿಟ್ಟು ನಾಷ್ಟ ಮಾಡಿ ಕಾಯಿಪಲ್ಯ ತಂದು ಹೋಳ್ಗೆ ಮಾಡಿ ಮತ್ತು ನಂದಿ ಕೋಲ ಬರ್ತಾವಲ್ರಿ, ಅಲ್ಲಿ ಎರಡು ಗಂಟೆ ಮೇಲೆ ಹೋಗ್ಬೇಕಾಗೈತಿ. ಅದಕ್ಕಾಗಿ ಈಗನ ಇದು ಎಡಿಟ್ ಮಾಡಿ ಇಟ್ರೆ ಆಯ್ತಂತ ಯೋಗ ಮುಗಿಸ್ಬಿಟ್ಟು ಸ್ವಲ್ಪ ಯೋಗ ಮಾಡಿ ಎಡಿಟ್ ಮಾಡಿ ಇಟ್ಟಿದ್ದೀನಿ ರೀ. ಇನ್ನು ವಾಯ್ಸ್ ಓವರ್ ಕೊಡಬೇಕು. ಈಗ ಜಳಕ ಮತ್ತು ನಾಷ್ಟಕ್ಕೆಲ್ಲ ರೆಡಿ ಮಾಡಿಕೊಡ್ಬೇಕಲ್ರಿ. ಮತ್ತು ನಾಳೆ ಹುಣ್ಣಿಮೆ ಐತಿ, ದೇವರನ್ನು ತಿಕ್ಬಿಟ್ಟು ಪೂಜೆನೂ ಮಾಡಬೇಕು. ಈಗ ಪೂಜೆ ಮಾಡಾಕತ್ತಾರ ನಮ್ಮ ಮನೆಯವರು. ಈ ಕಡೆ ನಾನು ನಾಷ್ಟಕ್ಕೆ ರೆಡಿ ಮಾಡಿ ಕೊಡಾಕತ್ತೀನಿ ನೋಡ್ರಿ. ಆಲ್ರೆಡಿ ಟೈಮ್ ಎಂಟು ಆಗಕ್ಕೆ ಬಂದೈತಿ. ಅಂದರೆ ಅಲ್ಲಿ ನಾಷ್ಟ ಮಾಡಿಬಿಟ್ಟು ಹೋಗಿ ಕಾಯಿಪಲ್ಲೆ ತರಕ್ಕೆ ಬರುತ್ತಲ್ರಿ, ಅದಕ್ಕಂತ ಜಲ್ದಿನ ನಾಷ್ಟಕ್ಕೆ ರೆಡಿ ಮಾಡಾಕತ್ತೀನಿ. ಮತ್ತು ಪಟ್ ಅಂತೇಳಿ ಆಗ್ತೈತಲ್ರಿ ಅವಲಕ್ಕಿನ, ಮತ್ತು ಎಲ್ಲರಿಗೂ ಇಷ್ಟ ಆಗ್ತೈತಿ. ಅದಕ್ಕಾಗಿ ಅವಲಕ್ಕಿನ ಫಸ್ಟಿಗೆ ತೊಯ್ಸಿಟ್ಬಿಟ್ಟು ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಎಲ್ಲ ಕಟ್ ಮಾಡಿಕೊಂಡು ಒಗ್ಗರಣೆ ಹಾಕಿದ್ರೆ ಆಯ್ತಂತ ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ಈಗಿನ ಮಕ್ಕಳಂತೂ ಮಾತಾ ಕೇಳೋದಿಲ್ಲ ರೀ. ಅಂದರೆ ಜಳಕ ಮಾಡೋದು ಒಂದು ದೊಡ್ಡ ಕೆಲಸ ಆಗ್ಬಿಡ್ತೈತಿ. ಜಳಕ ಮಾಡಿರಿ ಜಳಕ ಮಾಡಿರಿ ಅಂಥೇಳಿ ಸಾಕಾಗ್ಬಿಡ್ತೈತಿ. ಹೀಗಾಗಿ ತನುಗಾಯ್ತು ಮನುಗಾಯ್ತು ಜಳಕ ಮಾಡಂತ ಹೇಳಿ ನನಗೆ ಬೇಸ್ರ ಬಂದ್ಬಿಡ್ತೈತಿ. ಪಟ್ ಅಂತೇಳಿ ಜಳಕ ಮಾಡೋದೇ ಇಲ್ಲ ಬೆಳಗ್ಗೆ ಎದ್ದ ಕೂಡಲೇ. ನಮ್ಮ ಮನೆಯವ್ರಿಗೆ ಮಾತ್ರ ಎದ್ದ ಕೂಡಲೇ ಜಳಕ ಮಾಡಬೇಕು. ತನು ಮನು ಜಳಕನೇ ಮಾಡೋದಿಲ್ಲ ರೀ. ಊಟ ಮಾಡ್ತಾರೆ, ನಾಷ್ಟ ಮಾಡ್ತಾರೆ, ಜಳಕ ಮಾಡೋಕೆ ಒಲ್ಲ ಅಂತಾರೆ. ಅದನ್ನೇ ಹೇಳ್ತಾ ಇದ್ದೆ ತನುಗ ಮತ್ತು ಮನುಗ, ಜಳಕ ಮಾಡಿರಿ ಅಂತೇಳಿ. ಈಗ ನಾನು ಈ ಕಡೆ ಉಳ್ಳಾಗಡ್ಡಿ ಮತ್ತು ಮೆಣಸಿನ್ಕಾಯಿ ಕಟ್ ಮಾಡ್ಕೊಂಡ್ಬಿಟ್ಟು ಅವಲಕ್ಕಿ ಒಗ್ಗರಣೆ ಹಾಕಿದ್ರಾಯ್ತಂತ ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ನಾನು ಮಾತ್ರ ಬೆಳಗ್ಗೆ ಎದ್ದ ಕೂಡಲೇ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಜಳಕ ಮಾಡಿಬಿಟ್ರೆ ಫ್ರೆಶ್ ಅನಿಸುತ್ತೆ ಮತ್ತು ಊಟ ಮಾಡೋಕ್ಕೂ ಮನ್ಸು ಬರ್ತೈತೆ ರೀ. ಜಳಕ ಮಾಡ್ಲಿಕ್ಕಂದ್ರೆ ಒಂಥರ ಅನ್ನಿಸ್ತಿರ್ತೈತಿ, ಜಾಸ್ತಿ ಕೆಲಸ ಇದ್ದಾಗ ಒಂದೊಂದು ಸಲ ಬಿಟ್ಟಿರ್ತೀವಲ್ಲ. ಹಾಗಾಗಿ ನಾನಂತೂ ಫಸ್ಟಿಗೆ ಎಲ್ಲ ಕೆಲಸ ಮುಗಿದ ಕೂಡಲೇ ಜಳಕ ಮಾಡಿ ನಾಷ್ಟಕ್ಕೆ ರೆಡಿ ಮಾಡೋಕ್ಕೆ ಇಷ್ಟಪಡ್ತೀನಿ. ಆದ್ರೆ ಮಕ್ಕಳು ಮಾತ್ರ ಮಾತು ಕೇಳೋದೇ ಇಲ್ಲ ರೀ ಜಳಕ ಮಾಡಂತ ಹೇಳಿದ್ರೆ. ಈಗ ಅವಲಕ್ಕಿನೂ ರೆಡಿ ಮಾಡಿ ಕೊಟ್ಬಿಟ್ಟು ಎಲ್ಲರಿಗೂ ಹಾಕಿ ಕೊಡಾಕತ್ತೀನಿ ನೋಡಿರಿ. ನಾನು ಅವಲಕ್ಕಿ ಹಾಕ್ಕೊಂಡು ತಿಂದ್ಬಿಟ್ಟು ಮನು ಇದ್ರೆ ರೆಡಿ ಹಾಕತ್ತಿದ್ದಾರೆ. ಅಂದರೆ ಕಾಯಿಪಲ್ಲೆ ತರಾಕ ಹೋಗ್ಬೇಕಾಗೈತಲ್ಲ, ನಮ್ಮ ಮನೆಯವರು ಕೆಲ್ಸಕ್ಕೆ ಹೋಗ್ಯಾರು. ಅದಕ್ಕಾಗಿ ಮನು ಮತ್ತು ನಾನು ಹೋಗ್ಬೇಕಂತ ರೆಡಿ ಆಗಂದಿದ್ರು ಮನುಗೆ. ಇನ್ನೂ ರೆಡಿ ಆಗೋದು ಲೇಟ್ ಆಗ್ತೈತೆ ಅಂತ, ಅಂದರೆ ಜಳಕಕ್ಕೆ ಹೋಗ್ಯಾನ್ರಿ. ಅದಕ್ಕೆ ಅವ್ನು ಜಳಕ ಮಾಡಿ ಬರೋ ಮಟ್ಟ ಈ ಕಡೆ ಅದು ಹೋಳ್ಗೆ ಮಾಡೋಕೆ ಹಿಟ್ಟು ಕಲಸಿಟ್ರಾಯ್ತಂತ ಹಿಟ್ಟು ಕಲಸಿಡಾಕತ್ತೀನಿ ನೋಡಿರಿ. ಅಂದರೆ ಇವತ್ತು ಮೈದಾ ಹಿಟ್ಟಿನ ಹೋಳ್ಗೆ ಮಾಡ್ಬೇಕಂತೇಳಿ ಯಾವಾಗಲೂ ಗೋಧಿ ಹಿಟ್ಟನ್ನೇ ಕಲಿಸ್ಬಿಟ್ಟು ಶೇಂಗಾ ಹೋಳಿಗೆ ಆಗಲಿ ಮತ್ತು ಹೂರ್ಣ ಹೋಳಿಗೆ ಆಗಲಿ ರೆಡಿ ಮಾಡ್ಕೊಳ್ಳೋದು. ಬಟ್ ಇವತ್ತು ಶೇಂಗಾದ ಹೋಳ್ಗೆ ಇದ್ರೆ ಮೈದಾ ಹಿಟ್ಟು ಬಳಸ್ಬಿಟ್ಟು ಮಾಡ್ಕೊಂಡ್ರಾಯ್ತಂತ ರೆಡಿ ಮಾಡ್ಕೊಳಕತ್ತೀನಿ ನೋಡ್ರಿ. ಅಂದ್ರೆ ಹಿಟ್ಟು ಕಲಸಿಡಾಕತ್ತೀನಿ. ಫಸ್ಟಿಗೆ ಹಿಟ್ಟು ಕಲಸಿಟ್ಬಿಟ್ಟು ಕಾಯಿಪಲ್ಯ ತಂದುಬಿಟ್ಟು ಆಮೇಲೆ ಹೋಳ್ಗೆ ಮಾಡ್ರಾಯ್ತು. ಮತ್ತು ಬಂದ ಕೂಡಲೇ ಹಿಟ್ಟು ಕಲ್ಸ್ಕೊಂತ ಕುಂತ್ರೆ ಲೇಟ್ ಆಗುತ್ತೆ. ಮತ್ತು ಮನು ಇದ್ರೆ ಜಳಕಕ್ಕೆ ಹೋಗ್ಯಾನಲ್ರಿ, ಅದಕ್ಕಾಗಿ ಈಗ ಹಿಟ್ಟು ಕಲಸಿ ಇಟ್ರಾಯ್ತಂತ ಹಿಟ್ಟು ಕಲಸಿಡಾಕತ್ತೀನಿ ನೋಡಿರಿ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಕೆ ಜಿಯಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ ರೀ. ಅದಕ್ಕಾಗಿ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಎರಡು ಚಮಚದಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಹಾಕಿ ಚಲೋ ಹೊತ್ನಾಗೆ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ನೀರು ಹಾಕಿ ಕಲಸಿಡ್ಬೇಕು ರೀ. ಆಮೇಲೆ ಹೋಳ್ಗೆ ಮಾಡೋಕೆ ಬರುತ್ತೆ. ಅಂದ್ರೆ ಕಾಯಿಪಲ್ಲೆ ತಂದಮೇಲೆ ಮಾಡೋಕೆ ಬರುತ್ತೆ ರೀ. ಇಡೀ ದಿವಸ ಕೆಲಸ ಕೆಲಸ ಅಂದ್ರೆ ಒಂದು ಸಲ ಬೇಸ್ರ ಅನ್ಸುತ್ತೆ ಮತ್ತು ಮಾಡೋಕ್ಕೂ ಮನಸ್ಸಿರಲ್ಲ, ಬಟ್ ಮಾಡಲೇಬೇಕಾಗುತ್ತಲ್ರಿ. ಅದಕ್ಕಾಗಿ ಈಗ ಹಿಟ್ಟು ಕಲಸಿಡಾಕತ್ತೀನಿ ನೋಡಿರಿ. ಮನುಗಿದ್ರೆ ರೆಡಿ ಆಗಂತ ಅನ್ನಕತ್ತಿದ್ದೆ ಹಾಗೆ, ಅಂದ್ರೆ ಜಲ್ದಿ ತಂದು ಬಿಟ್ರಾಯ್ತು ಮತ್ತು ಹೋಳ್ಗೆ ಮಾಡಕ್ಕೆ ಬರುತ್ತಂತೇಳಿ ಈಗ ಹಿಟ್ಟು ಕಲಸಿ ಇಟ್ಟಿದ್ದೀನಿ ನೋಡಿರಿ. ಸ್ವಲ್ಪ ಗಟ್ಟಿನೇ ಆಗಿತ್ತು, ಅಂದ್ರೆ ಸ್ವಲ್ಪ ನೆನಿಲಂತ ಇಟ್ಟಿದ್ದೀನಿ. ಈಗ ಹೋಗಿ ಕಾಯಿಪಲ್ಯನೂ ತಂದೆ ನೋಡಿರಿ. ಫಸ್ಟಿಗಿದ್ರೆ ಹೋಳ್ಗೆ ಮಾಡಿಬಿಟ್ರೆ ನಿವಾಂತ ಆಗುತ್ತಂತ ಹೋಳ್ಗೆ ಮಾಡೋಕೆ ಬಂದಿದ್ದೀನಿ ರೀ. ಕಾಯಿಪಲ್ಯ ತಂದು ಇಟ್ಟ ತಕ್ಷಣ ಫಸ್ಟಿಗೆ ಮುಖ ತಕ್ಕೊ ಕೈಕಾಲು ಮುಖ ತಕ್ಕೊಂಡು ಹೋಳ್ಗೆ ಮಾಡ್ಬೇಕಂತ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಅಂದ್ರೆ ಹೋಳ್ಗೆ ಮಾಡೋಕ್ಕಿಂತ ಮುಂಚೆ ಯಾವಾಗಲೂ ಉಂಡೆ ಮಾಡಿ ಇಟ್ಕೋಬೇಕಾಗುತ್ತೆ. ಅದು ಶೇಂಗಾದ್ದು ಹೂರಣ ಏನಿರುತ್ತಲ್ರಿ, ಅದಕ್ಕಾಗಿ ಉಂಡೆ ಮಾಡ್ಬೇಕಂತ ಈ ಕಡೆ ಅಡುಗೆ ಮನೆಗೆ ಬಂದುಬಿಟ್ಟು ಅದನ್ನೆಲ್ಲ ಹೂರಣ ಸ್ವಲ್ಪ ನೋಡಿದ್ರೆ ಗಟ್ಟಿಯಾಗಿತ್ತು. ಅಂದ್ರೆ ನಿನ್ನೆ ಕಲಸಿಟ್ಟಿದ್ದೆಲ್ಲ ರಾತ್ರಿ ಮಾಡಿ, ಅಂದ್ರೆ ಸ್ವಲ್ಪ ಜಾಸ್ತಿ ಗಟ್ಟಿನೇ ಅನ್ಸಾಕತ್ತಿತ್ತು. ಅದಕ್ಕಾಗಿ ಮತ್ತೊಂದು ಬೇರೆ ಬುಟ್ಟೆ ಹಾಕಿಬಿಟ್ಟು ಒಂಚೂರು ನೀರು ಹೊಡೆದ್ಬಿಟ್ಟು ಮಿಕ್ಸ್ ಮಾಡ್ಕೊಂಡ್ರಾಯ್ತು, ಮೆತ್ತಗಾಗುತ್ತಂತ ಈ ರೀತಿ ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ಫಸ್ಟ್ನೇದು ಇಟ್ಟಿದ್ದ ಬುಟ್ಟಿ ಒಳಗೆ ಅದು ಸಣ್ಣದಾಗ್ಬಿಟ್ಟಿತ್ತು, ಅದ್ರೊಳಗೆ ಕೈ ಏನು ಮಿಕ್ಸ ಮಾಡೋಕೆ ಬರಲಾಗಿತ್ತು. ಅದಕ್ಕಾಗಿ ದೊಡ್ಡ ಬುಟ್ಟಿಗೆ ಹಾಕಿ ಒಂಚೂರು ನೀರು ಹಾಕಿಬಿಟ್ಟು, ಅಂದ್ರೆ ಬಿಸಿ ನೀರು ಹಾಕ್ಬೇಕ್ರಿ, ತಣ್ಣೀರು ಹಾಕಕ್ಕೆ ಹೋಗಬಾರ್ದು. ಜಸ್ಟ್ ಒಂದು ಸ್ವಲ್ಪ ಬಿಸಿ ಮಾಡಿಕೊಂಡು ಒಂಚೂರು ನೀರು ಹಾಕಿಬಿಟ್ರಾಯ್ತು, ಮೆತ್ತಗಾಗುತ್ತೆ. ಅಂದ್ರೆ ಜಾಸ್ತಿ ಗಟ್ಟಿ ಆಗಿತ್ತು ರೀ, ಅಂದ್ರೆ ಅದು ಶೇಂಗಾ ಎಲ್ಲ ನೀರು ಹೀರ್ಕೊಂಡ್ಬಿಟ್ಟು ಗಟ್ಟಿ ಆಗುತ್ತಲ್ಲ ಒಂದೊಂದು ಸಲ. ಅದಕ್ಕಾಗಿ ಚೂರು ನೀರು ಹಾಕಿ ಈ ರೀತಿ ಮಿಕ್ಸ್ ಮಾಡಿಕೊಂಡು ಉಂಡೆ ಮಾಡಿ ಇಟ್ಟಿದ್ದೀನಿ ನೋಡಿರಿ. ಒಂದು ಐವತ್ತು ಉಂಡೆ ಆಗ್ಯಾವು, ಎಷ್ಟಾಗುತ್ತೋ ಅಷ್ಟು ಮಾಡ್ತೀನಿ. ಒಂದು ಸ್ವಲ್ಪ ಬೇಸ್ರ ಬಂದುಬಿಟ್ರೆ ಅಂದರೆ ಟೈಮ್ ಆಗಿಬಿಟ್ರೆ ಎತ್ತಿ ಇಡ್ತೀನಿ ರೀ, ಮತ್ತೆ ಯಾವಾಗಾದರೂ ಮಾಡೋಕೆ ಬರುತ್ತೆ. ಈಗ ಹೋಳ್ಗೆ ಮಾಡೋಕೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಅಂದರೆ ಸ್ವಲ್ಪ ಟೈಮ್ ಜಾಸ್ತಿ ಹಿಡಿತೈತ್ರಿ ಇದು ಹೋಳ್ಗೆ ಮಾಡೋಕ್ಕಾಗಲಿ ಮತ್ತು ಏನಾದರೂ ಸ್ವಲ್ಪ ಕರ್ಚಿಕಾಯಿ ಮಾಡೋಕ್ಕಾಗಲಿ. ಇಬ್ಬರು ಇದ್ಬಿಟ್ರೆ ಖುಷಿ ಅನ್ನಿಸ್ತೈತ್ರಿ. ಅಂದ್ರೆ ಒಬ್ಬರೇ ಮಾಡೋದಂದ್ರೆ ಬೇಸ್ರ ಅನ್ನಿಸ್ತಿರ್ತೈತಿ, ಬಟ್ ಮಾಡಲೇಬೇಕಲ್ರಿ. ಈಗ ಹೋಳ್ಗೆ ಮಾಡೋಕ್ಕೂ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಹೋಳ್ಗೆ ಮಾಡೋಕೆ ಯಾವಾಗಲೂ ಹೂರ್ಣಕ್ಕಿಂತ ಅರ್ಧದಷ್ಟು ಹಿಟ್ಟು ತೊಗೋಬೇಕು ಯಾವುದೇ ಹೋಳ್ಗೆ ಮಾಡೋಕ್ಕಾಗಲಿ. ಅಂದ್ರೆ ಬ್ಯಾಳಿ ಹೋಳ್ಗೆ ಮಾಡ್ರು ಅಷ್ಟೇ ಮತ್ತು ಶೇಂಗಾದ ಹೋಳ್ಗೆ ಮಾಡ್ರು ಅಷ್ಟೇ ರೀ. ಈ ರೀತಿ ಸ್ವಲ್ಪ ಹಿಟ್ಟು ತೊಗೊಂಡು ಹೂರ್ಣ ಡಬಲ್ ಹಾಕ್ಬೇಕು, ಅವಾಗನ ಅದು ರುಚಿ ಬರುತ್ತೆ ರೀ. ಇಲ್ಲ ನಾವು ಸೇಮ್ ಕ್ವಾಂಟಿಟಿ ಒಳಗೆ ತೊಗೊಂಡ್ಬಿಟ್ಟಿವಂದ್ರೆ ಹೋಳ್ಗೆ ಅಷ್ಟೊಂದು ರುಚಿ ಅನ್ಸಂಗಿಲ್ಲ, ಅಂದ್ರೆ ಸಪ್ ಸಪ್ಪಗೆ ಅನ್ಸಕ್ಕೆ ಹತ್ತಾವು. ಅವಾಗೆಲ್ಲ ನಮ್ಮ ಅಜ್ಜಿಯದು ಭಾಳ ಮಸ್ತ್ ಮಾಡ್ತಿದ್ರು, ನಮಗೂ ಅಷ್ಟೊಂದೇನು ಸರಿ ಬರೋಂಗಿಲ್ಲ ರೀ ಕರೆಕ್ಟಾಗಿ. ಆದ್ರೆ ಹೆಂಗೆ ಬರುತ್ತೋ ಆ ರೀತಿ ಮಾಡ್ತೀನಿ. ಒಂದೊಂದು ಸಲ ಮಿಸ್ಟೇಕ್ನೂ ಆಗುತ್ತೆ. ಇವತ್ತೂ ಸ್ವಲ್ಪ ಮಿಸ್ಟೇಕ್ ಆಯ್ತು ರೀ, ಅಂದರೆ ಹಿಟ್ಟು ಗಟ್ಟಿ ಆಗಿಬಿಟ್ಟಿತ್ತು. ಆಮೇಲೆ ನಾನು ಶೇಂಗಾ ಉಂಡೆ ಮಾಡೋ ಮುಂದಾಗ ಸ್ವಲ್ಪ ನೀರು ಹಾಕಿಬಿಟ್ಟು ಮಾಡ್ಕೊಂಡೆ ಅಲ್ರಿ. ಅವಾಗ ಏನೈತಲ್ಲ ಒಂಚೂರು ಹೂರ್ಣ ಏನೈತಿ ಸ್ವಲ್ಪ ಮೆತ್ತಗಾದಂಗೆ ಆಯಿತು. ಹಾಗಾಗಿ ಎರಡೂ ಸೇಮ್ ಆಗ್ಬೇಕ್ರಿ ಯಾವಾಗಲೂ. ಯಾವುದೇ ಹೋಳ್ಗೆ ಮಾಡಲಿ ಅದು ಹದವಾಗಿತ್ತಂದ್ರೆ ಹೋಳ್ಗೆ ಚಲೋತ್ನಾಗ ಬರ್ತಾವ್ರಿ, ಮತ್ತು ಹರಂಗೂ ಇಲ್ಲ. ಈ ರೀತಿ ಬರಾಕತ್ತಾವ ನೋಡ್ರಿ. ಅಂದ್ರೆ ಹಿಟ್ಟು ಸ್ವಲ್ಪ ಚೂರು ಗಟ್ಟಿಯಾಗಿತ್ತು, ಮತ್ತು ನೀರು ಹಾಕಿಬಿಟ್ಟು ಅಳಸ್ ಮಾಡ್ಕೋ ತನಕ ಟೈಮ್ನೂ ಆಗುತ್ತೆ, ಮತ್ತು ಅದು ಜಲ್ದಿ ಮೈದಾ ಹಿಟ್ಟು ಅಳಸ್ನೂ ಆಗಂಗಿಲ್ಲ ಅಂತೇಳಿ ಹಂಗೆ ಮಾಡಿದೆ ರೀ. ಅಂದ್ರೆ ಅದು ಪಟ್ ಅಂತೇಳಿ ತಿದ್ದಾಕ ಆಗಂಗಿಲ್ಲ ರೀ, ಸ್ವಲ್ಪ ಟೈಮ್ ಹಿಡಿತೈತಿ. ನಾನು ಯಾವಾಗಲೂ ಶೇಂಗದ ಹೋಳ್ಗೆಗೆ ಎಣ್ಣೆ ಹಚ್ಚಿ ಮಾಡ್ಕೊಳಂಗಿಲ್ಲ ರೀ, ಹಿಟ್ಟು ಹಚ್ಚಿನೇ ಮಾಡೋದು. ಮತ್ತು ತೆವಿ ಒಳಗಾದ್ರೂ ಎಣ್ಣೆ ಹಚ್ಚಕ್ಕೆ ಹೋಗಂಗಿಲ್ಲ. ಅಂದ್ರೆ ಒಬ್ಬೊಬ್ರು ಹಚ್ತಾರೋ ಒಬ್ಬೊಬ್ರು ಹಚ್ಚಂಗಿಲ್ಲ ರೀ. ನಮ್ಮ ಕಡೆನೂ ನಮ್ಮ ಮನೆಯೊಳಗೆ ಎಣ್ಣೆ ಹಚ್ಚಿಬಿಟ್ಟು ಮಾಡಂಗಿಲ್ಲ ರೀ. ನೀವು ಎಣ್ಣೆ ಹಚ್ಚಿ ಮಾಡ್ತೀರೇನಂತ ಕಮೆಂಟ್ ಬಾಕ್ಸ್ ಒಳಗೆ ರೀ. ಅಂದ್ರೆ ಒಬ್ಬೊಬ್ರು ಹಚ್ತಾರೋ ಒಬ್ಬೊಬ್ರು ಹಚ್ಚಂಗಿಲ್ಲ ರೀ. ನಾನು ಮಾತ್ರ ಎಣ್ಣೆ ಹಚ್ಚಿ ಮಾಡಕ್ಕೆ ಹೋಗಂಗಿಲ್ಲ ರೀ. ಯಾಕಂದ್ರೆ ಆಲ್ರೆಡಿ ಶೇಂಗಾ ಒಳಗೆ ಜಾಸ್ತಿ ಎಣ್ಣೆನೇ ಇರ್ತೈತಿ, ಮತ್ತು ನಾವಷ್ಟು ಎಣ್ಣೆ ಹಚ್ಚಿಬಿಟ್ರೆ ಅದು ಮತ್ತು ಭಾಳ ದಿವಸನೂ ಇಡೋಕೆ ಆಗಂಗಿಲ್ಲ ರೀ. ನಮ್ಮ ಮನೆಯೊಳಗೇನು ಭಾಳ ದಿವಸ ಇರಂಗಿಲ್ಲ ರೀ. ನಮ್ಮನ್ನು ಇಷ್ಟಪಟ್ಟು ತಿಂತಾನೆ ಡೈಲಿ ಅದು ಒಂದು ಮೂರ್ನಾಲ್ಕು ತಿಂದು ಖಾಲಿ ಮಾಡಿಬಿಡ್ತಾನು ಎಲ್ಲ. ಈಗ ಶೇಂಗಾದ ಹೋಳ್ಗೆ ಮಾಡಿಬಿಟ್ಟು ಇನ್ನೊಂದು ಚೂರ ಹೂರ್ಣ ಎತ್ತಿ ಇಟ್ಟಿದ್ದೀನಿ ರೀ. ಇನ್ನೊಂದು ಹತ್ತು ಹನ್ನೆರಡು ಹೋಳ್ಗೆ ಆಗೋಷ್ಟು ಮೈದಾ ಹಿಟ್ಟು ಇತ್ತಲ್ಲ ಇನ್ನೊಂದು ಚೂರತ್ತೆ ಅದನ್ನ ಪುರಿ ಮಾಡಿದೆ. ತನು ಇದ್ರೆ ಬಾಜಿ ಮಾಡಿದ್ಲು. ಇನ್ನು ಇದನ್ನ ಊಟ ಮಾಡ್ರೈತಂತೇಳಿ ಎಲ್ಲರೂ ಊಟ ಮಾಡಾಕತ್ತೀವಿ ನೋಡ್ರಿ. ಮಸ್ತಾಗಿ ತನು ಮಾಡಿದ್ದ ಫ್ಲವರ್ ಬಟಾಟಿ ಎಲ್ಲ ಹಾಕಿಬಿಟ್ಟು ಈ ರೀತಿ ಪಲ್ಯ ಮಾಡಿದ್ಲು, ಅಂದ್ರೆ ಗ್ರೇವಿ ಥರ ರೀ. ಈಗ ರೀ ಟೈಮ ಎರಡೂವರೆ ಆಗೈತೆ ನೋಡ್ರಿ. ನಂದಿಕೋಲ್ ಇನ್ನೂ ಬಂದಿತ್ತಿಲ್ಲ, ಅಂದ್ರೆ ಎರಡೂವರೆಗೆ ಬರ್ತಾವಂತ ಅಂದಿದ್ರು ಗುಡಿ ಹಾಕೋರು ಫೋನ್ ಹಚ್ಚಿದ್ರೆ. ಅದಕ್ಕಾಗಿ ಜಲ್ದಿನೇ ಬಂದ್ವಿ, ಇನ್ನೂ ಬಂದಿತ್ತಿಲ್ಲ ರೀ. ಅಂದ್ರೆ ಸಣ್ಣ ನಂದಿಕೋಲ ಸಣ್ಣ ಮಕ್ಕಳು ತೊಗೊಂಡು ಬಂದು ಇಟ್ಟಿದ್ರು. ಆದ್ರೆ ಇನ್ನೂ ದೊಡ್ಡ ನಂದಿಕೋಲ ನಾಲ್ಕೂವರೆ ತನಕ ಬರ್ಬೋದು ಅಂತ ಅನ್ನಕಂತಿದ್ರು. ಅಂದ್ರೆ ಲೇಟನೇ ಆಗಿ ಬರ್ತಾವ್ರಿ, ಅಂದ್ರೆ ಅಲ್ಲಿಂದ ಬರಬೇಕಲ್ಲ. ಹೀಗಾಗಿ ನಾವು ಅಷ್ಟೋ ತನಕ ಒಳಗೆ ಲಿಂಗದ ಗುಡಿ ಒಳಗೆ ನಮಸ್ಕಾರ ಮಾಡಿಕೊಂಡು ಕುಂತ್ರಾಯ್ತು ಅಂತ ಹೇಳಿ ನಮಸ್ಕಾರ ಮಾಡೋಕೆ ಬಂದೀವಿ ನೋಡ್ರಿ. ಯಾರೆಲ್ಲ ಇಲ್ಲಿ ಬಂದಿದ್ರಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ, ಯಾಕಂದ್ರೆ ನನಗೂ ಖುಷಿ ಆಗ್ತೈತಿ ಯಾರೆಲ್ಲ ಬಂದಿದ್ರಂತ. ಇನ್ನೂ ತನಕ ಯಾರು ಬಂದಿಲ್ಲಲ್ಲ ಬಿಜಾಪುರದವರು, ಖಂಡಿತ ಒಂದ್ಸಲ ಬಂದುಬಿಟ್ಟು ನಮಸ್ಕಾರ ಮಾಡಿರಿ. ಯಾಕಂದ್ರೆ ಅಷ್ಟು ಖುಷಿ ಅನಿಸ್ತೈತಿ ಮತ್ತು ನೋಡೋಕ್ಕೂ ಭಾಳ ಚಂದ ಮಾಡ್ಯಾರ. ಅಂದ್ರೆ ಫಸ್ಟ್ನೇದಕ್ಕಿಂತ ಈಗ ಭಾಳ ಇಂಪ್ರೂವ್ಮೆಂಟ್ ಆಗೈತಿ, ಅದಕ್ಕಂತ ಹೇಳಿದೆ ನಾನು. ಈಗ ನಂದಿಕೋಲ ಬರಾಕಿಲ್ಲಿ ಈ ರೀತಿ ಜಾಗ ಮಾಡಿರ್ತಾರೆ ಅಂದ್ರೆ ಇಡಾಕ್ರಿ. ಸಣ್ಣ ಎರಡು ನಂದಿಕೋಲ ತಂದಿದ್ರು. ಫಸ್ಟಿಗೆ ಎಲ್ಲ ರಂಗೋಲಿ ಹಾಕಿಬಿಟ್ಟೆ ನಾನು ಭೀ ಸಿಂಪಲ್ಲಾಗಿ ರೀ. ಈಗ ಎಲ್ಲರೂ ಒಂದು ಗ್ರೂಪ್ ಫೋಟೋನ ತಕ್ಕೊಂಡ್ವಿ, ಅಂದ್ರೆ ಎಲ್ಲ ಫ್ಯಾಮ್ಲಿ ಫ್ರೆಂಡ್ಸ್ ರೀ. ಹಿಂಗಾಗಿ ಒಂದು ಗ್ರೂಪ್ ಫೋಟೋ ತಕ್ಕೊಂಡ್ರಾಯ್ತಂತೆ ತಕ್ಕೊಂಡ್ವಿ. ಈಗ ರೀ ಟೈಮ ನಾಲ್ಕೂವರೆ ಆಗೈತೆ ನೋಡ್ರಿ. ಈಗ ನಂದಿಕೋಲನ್ನು ತೊಗೊಂಬರಾಕತ್ತಾರು, ಇಲ್ಲಿ ವೇಟ್ ಮಾಡಾಕತ್ತಿದ್ವಿ ನಾವು. ಅಂದ್ರೆ ಎರಡೂವರೆಯಿಂದ ನಾಲ್ಕೂವರೆ ತನಕನೂ ಕುಂತಿದ್ವಿ ಅಷ್ಟು ತನಕ. ಈಗ ನಂದಿಕೋಲು ತೊಗೊಂಬರಾಕತ್ತಾರ ನೋಡ್ರಿ. ಮಾತು ಹೇಳ್ಕೊಂತ ಎಲ್ಲ ಫ್ಯಾಮ್ಲಿ ಫ್ರೆಂಡ್ಸ್ ಕೂಡ್ಬಿಟ್ಟು ಟೈಮ್ ಪಾಸ್ನು ಮಾಡಿದ್ವಿ ಮತ್ತು ಖುಷಿನೂ ಆಯಿತು ಎಲ್ಲರ ಸಂಗಟ ಮಾತು ಹೇಳಿ ಮತ್ತು ಭೇಟಿ ಆಗಿಬಿಟ್ಟು.
ಈಗ ರೀ ವಾಪಸ್ ಪಾಲ್ಕಿ ಮತ್ತು ನಂದಿಕೋಲ ತೊಗೊಂಡು ಹೋಗ್ತಾರೆ ನೋಡ್ರಿ. ಅಂದ್ರೆ ಜಾಸ್ತಿ ಹೊತ್ತು ಇರಂಗಿಲ್ಲ, ಒಂದು ಇಪ್ಪತ್ತು ನಿಮಿಷ ಅಷ್ಟೇ ಇರೋದ್ರಿ. ನಾವು ಅಲ್ಲಿ ಪಾಲ್ಕಿಗೆ ನಮಸ್ಕಾರ ಮಾಡ್ಕೊಂಡ್ ಬಂದ್ಬಿಟ್ಟು ಇಲ್ಲಿ ನಂದಿಕೋಲಿಗೆಲ್ಲ ನಮಸ್ಕಾರ ಮಾಡಿಬಿಟ್ಟು ವಾಪಸ್ ತೊಗೊಂಡು ಹೊಂಟಾರ ನೋಡ್ರಿ. ಅಂದ್ರೆ ಒಬ್ಬೊಬ್ರು ಇಲ್ಲಿ ನಂದಿಕೋಲಿಗೆ ಬಾಸಿಂಗನೂ ಕಟ್ತಾರೆ, ಅಂದ್ರೆ ಸಿದ್ದೇಶ್ವರ ಗುಡಿ ಅಂತಕ ಸಿಗ್ತಾವ್ರಿ. ನಂದಿಕೋಲಿಗೆ ಬಾಸಿಂಗನೂ ಕಟ್ತಾರೆ, ಅಂದ್ರೆ ಅದು ಪದ್ಧತಿ ಐತೆ ಅಂತ ಅನ್ನಕತ್ತಿದ್ರು. ನನಗೂ ಗೊತ್ತಿದ್ದಿತ್ತಿಲ್ಲ ರೀ. ಒಬ್ರು ಆಂಟಿ ಭೇಟಿಯಾಗಿದ್ರು, ಹೇಳಾಕತ್ತಿದ್ರು ಇಲ್ಲಿ ಬಾಸಿಂಗ ಸಿಗ್ತಾವೇನ್ರಿ ನಂದಿಕೋಲ ಕಟ್ಟಾಕ ಅಂತ ಅನ್ನಕತ್ತಿದ್ರು. ಬಟ್ ನನಗೆ ಅದ್ರ ಬಗ್ಗೆ ಅಷ್ಟೊಂದೇನು ಗೊತ್ತಿಲ್ಲ ರೀ. ನಮಸ್ಕಾರ ಮಾಡ್ಕೊಂಬಿಟ್ಟು ನಿಂತೀವಿ ನೋಡ್ರಿ. ಅಂದ್ರೆ ತೊಗೊಂಡು ಹೊಂಟಿದ್ರಲ್ಲ ಪಾಲ್ಕಿ ಮತ್ತು ನಂದಿಕೋಲ, ಅಂದ್ರೆ ಜಾಸ್ತಿ ನಾನು ವಾಯ್ಸ್ ಓವರ್ ಕೊಡಾಕ ಹೋಗಲಿಲ್ಲ ರೀ, ಹಂಗೆ ರಿಯಲ್ ಆಗಿರಲಿ ಅಂತ ಹಂಗೆ ಇಟ್ಟಿದ್ದು. ಜಾಸ್ತಿ ಹೊತ್ತು ಅದು ಸೌಂಡ್ ಇಟ್ಬಿಟ್ರೆ ಕಾಪಿ ರೈಟಿಂಗ್ ಬೀಳುತ್ತಂತ ಸೌಂಡ್ ತೆಗ್ದಿದ್ದು ಅಷ್ಟೇ ರೀ. ವಾಪಸ್ ತೊಗೊಂಡು ಹೊಂಟಾರ ನೋಡ್ರಿ ನಂದಿಕೋಲ ಮತ್ತು ಪಾಲ್ಕಿ. ನೋಡೋಕ್ಕಂತೂ ಭಾಳ ಖುಷಿ ಆಗ್ತೈತಿ. ಅಂದ್ರೆ ಎರಡು ಮೂರು ದಿವಸ ಅಂತೂ ಈ ರೀತಿ ಹಬ್ಬ ಕಣ್ಣಿಗೆಲ್ಲ ರೀ. ಬಸನಗೌಡರು ಬಂದಿದ್ರು, ಎಲ್ಲಷ್ಟು ಜನ ಎಲ್ಲರೂ ಕೂಡಿ ಹೊಂಟಾರ ನೋಡ್ರಿ. ಅಂದ್ರೆ ಇಲ್ಲಿ ಲಿಂಗದ ಗುಡಿಗೆಲ್ಲ ನಮಸ್ಕಾರ ಮಾಡ್ಕೊಂಡ್ಬಿಟ್ಟು ಅವರು ವಾಪಸ್ ಹೊಂಟಿದ್ರು. ಮತ್ತು ಪಾಲ್ಕಿನೂ ಮತ್ತು ನಂದಿಕೋಲ್ನು ತೊಗೊಂಡು ವಾಪಸ್ ಹೊಂಟಾರ ನೋಡ್ರಿ. ನಾವಂತೂ ಅದನ್ನೆಲ್ಲ ತೊಗೊಂಡು ಮುಂದೆ ಹೋಗೋ ಮಟ್ಟನೂ ನೋಡ್ಕೊತ ನಿಂತಿದ್ವಿ. ಅಂದ್ರೆ ಮೊಬೈಲ್ ಅನ್ಕಿಂತ ರೀ ರಿಯಲ್ ಆಗಿ ನೋಡೋಕೆ ಭಾಳ ಖುಷಿ ಅನಿಸ್ತೈತಿ. ನಮ್ಮೂರ ಜಾತ್ರೆ ಅನ್ನೋದು ಒಂದು ಹೆಮ್ಮೆನೂ ಇರ್ತೈತಿಲ್ಲ, ಮತ್ತು ಭಾಳ ಖುಷಿ ಅನಿಸ್ತೈತಿ ರೀ. ಮಾರ್ಕೆಟ್ ಒಳಗಂತೂ ಸಿದ್ದೇಶ್ವರ ಗುಡಿ ಅಂತಕ್ಕೆ ಹೋದ್ರೆ ಫುಲ್ ರಶ್ ರೀ, ನಿಂದ್ರಾಕ ಜಾಗ ಇರಂಗಿಲ್ಲ. ಇಲ್ಲೇ ಇಷ್ಟು ರಶ್ ಐತಿ. ಇವತ್ತು ಕಾಯಿಪಲ್ಯ ಮಾರ್ಕೆಟ್ ಬೇರೆ, ಹಿಂಗಾಗಿ ತೀರಾ ರಶ್ ಇತ್ತು ರೋಡಾಗ ಹೋಟಾರಿ.
ವಾಪಸ್ ತೊಗೊಂಡು ಹೊಂಟಾರ ನೋಡ್ರಿ. ನಂದಿ ಕೋಲ ಜನನೂ ಭಾಳ ಇರ್ತಾರೆ. ಅಂದ್ರೆ ನಂದಿ ಕೋಲ ಹೊತ್ಕೊಂಡು ಏನು ತೊಗೊಂಡು ಹೋಗ್ತಾರಲ್ರಿ, ಸಣ್ಣ ಮಕ್ಳು ಹಿಡ್ಕೊಂಡು ದೊಡ್ಡವ್ರ ತನಕನೂ ಇರ್ತಾರೆ. ಅಂದ್ರೆ ಅದು ಎಷ್ಟೋ ದಿವ್ಸ ತನಕ ಅದು ಪಾಲಿಸ್ತಾರೆ. ಕಾಲಾಗ ಚಪ್ಪಲ್ನೂ ಹಾಕೊಳ್ಳಂಗಿಲ್ಲ ಆ ರೀತಿ. ಮತ್ತು ಇದೇ ರೀತಿ ಡ್ರೆಸ್ ಹಾಕೊಂಡ್ಬಿಟ್ಟು ನಂದಿ ಕೋಲನ ಹೊತ್ಕೊಂತಾರೋ. ಅದು ಮತ್ತು ಒಬ್ಬೊಬ್ಬರು ಮನೆಗೂ ಕರೆಸ್ಕೊಂಡ್ಬಿಟ್ಟು ಪೂಜೆ ಎಲ್ಲ ಮಾಡಿಬಿಟ್ಟು ಪ್ರಸಾದತ್ತೆಲ್ಲ ಮಾಡಿಸಿರ್ತಾರೆ. ಅಂದರೆ ಅವ್ರ ಕೈಲೇ ಶಕ್ತಿ ಅನುಸಾರ ಎಷ್ಟಾಗುತ್ತೋ ಅಷ್ಟು ಆ ರೀತಿ ಪ್ರಸಾದ ಮತ್ತು ಪೂಜೆ ಎಲ್ಲ ಮಾಡ್ತಾರೆ. ಈಗ ವಾಪಸ್ ತೊಗೊಂಡು ಹೊಂಟಾರ ನೋಡ್ರಿ. ನಾವು ನೋಡ್ಕೊತ ನಿಂತಿದ್ವಿ. ಯಾರೆಲ್ಲ ಬಂದಿದ್ರು ಅಂಥೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ನಾಳೆನೂ ನಂದಿ ಕೋಲ ಮತ್ತು ಪಾಲ್ಕಿಲಿ ಲಿಂಗದ ಗುಡಿಗೆ ತೊಗೊಂಡು ಬರ್ತಾರೋ. ಅಂದ್ರೆ ಐದೂವರೆ ಆರು ಗಂಟೆ ತನಕ ತೊಗೊಂಡು ಬರ್ಬೋದು ಅಂತ ಅನಾಕತ್ತಿದ್ರು. ಅಂದ್ರೆ ಅಷ್ಟು ಟೈಮ್ ಕರೆಕ್ಟಾಗಿ ಗೊತ್ತಿರಂಗಿಲ್ಲ ರೀ ಅವ್ರಿಗೆ ಯಾವ ರೀತಿ ಅನುಕೂಲ ಆಗುತ್ತೆ. ಮತ್ತು ಒಂದೊಂದು ದಿವಸ ಜಲ್ದಿ ತೊಗೊಂಡು ಬರ್ತಾರೆ, ಒಂದೊಂದು ದಿವಸ ಲೇಟ್ ಆಗ್ತೈತ್ರಿ. ಇವತ್ತೂ ಹಾಗೆ ಆಯಿತು, ಎರಡೂವರೆ ತನಕನೂ ತೊಗೊಂಡು ಬರ್ತಾರಂತ ಅಂದಿದ್ರು. ಐದು ಗಂಟೆ ಮ್ಯಾಲನ್ನ ತೊಗೊಂಡು ಬಂದರು. ಅಂದ್ರೆ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತಾ ಇರ್ತೈತ್ರಿ. ಅಂದರೆ ಯಾರೇ ಹಾದ್ಯಾಗ ಪೂಜೆ ಮಾಡ್ತಿರ್ತಾರಲ್ಲ, ಹಾಗಾಗಿ ಸ್ವಲ್ಪ ಲೇಟ್ ಆಗ್ತಿರ್ತೈತಿ. ನಂದಿ ಕೋಲೆಲ್ಲ ಹೋದ್ಮೇಲೆ ನಾವು ಇಲ್ಲಿ ಒಂದು ವರಿ ತಾಸು ತನಕ ಮಾತಾಡ್ಕೊತ ಕುಂತಿದ್ವಿ. ಫೋಟೋನು ತಗೊಂಡ್ಬಿಟ್ಟು ಟೈಮ್ನು ಪಾಸ್ ಮಾಡಿದ್ವಿ. ಮನ್ಸಿಗೂ ಖುಷಿ ಆಯ್ತು ರೀ. ಪಾಪ ಗುಡಿ ಹಾಕೋರು ನಮ್ಮ ಸಲಿಂದ ಚೂಡ ಮತ್ತು ಮಸಾಲೆ ರೈಸನ್ನು ಮಾಡ್ಕೊಂಡು ತೊಗೊಂಡು ಬಂದರು. ಮತ್ತು ನಂದಿಕೋಲ ಪಾಲ್ಕಿ ಹೋದ್ಮೇಲೆ ರೀ ಎಲ್ಲರಿಗೂ ಚಹಾ ಮಾಡ್ನು ತಂದು ಕೊಟ್ಟರು. ಹಿಂಗಾಗಿ ಅವ್ರಿಗೆ ಜಾಸ್ತಿ ಕೆಲಸನೇ ಆಯಿತು ಪಾಪ ಅಂತ ಅನ್ಸಾಕತ್ತಿತ್ತು. ಅಂದ್ರೆ ಒಬ್ಬರೇ ಎಲ್ಲ ಕಡೆ ಓಡಾಡ್ತಾ ಇರ್ತಾರೆ, ಭಾಳ ಕೆಲಸನೂ ಮಾಡ್ತಿರ್ತಾರೆ. ನಮಗೂ ನೋಡಿಬಿಟ್ಟು ಎಷ್ಟಪ್ಪ ಕೆಲಸ ಮಾಡ್ತಾರಂತ ಅನಿಸ್ತಿರ್ತೈತಿ. ಈಗ ಫೈನಲಿ ಚೂಡ ಮತ್ತು ಮಸಾಲೆ ರೈಸ ಮಾಡ್ಕೊಂಡು ಬಂದಿದ್ರು. ಇಲ್ಲೇ ಊಟ ಮಾಡಿ ಹೋಗಕತ್ರ ಅಂತೇಳಿ. ಈಗ ಟೈಮ್ ಏಳು ಗಂಟೆ ಆಗಿ ಬಂದೈತ್ರಿ. ಅದಕ್ಕಾಗಿ ಇಲ್ಲೇ ರೈಸ ಮತ್ತು ಚೂಡಾನ ಊಟ ಮಾಡ್ಕೊಂಡು ಹೋದ್ರೈತಂತ ಎಲ್ಲರೂ ಕುಂತ್ಬಿಟ್ಟು ಮಸ್ತಾಗೆ ಊಟ ಮಾಡೋಕೆ ಸ್ಟಾರ್ಟ್ ಮಾಡಿದ್ವಿ ನೋಡ್ರಿ. ಅಂದ್ರೆ ಎಲ್ಲರೂ ಸೇರಿದಾಗ ಅದು ಜಾಸ್ತಿ ಖುಷಿನೂ ಆಗ್ತೈತ್ರಿ. ನಾವು ಏನು ಊಟ ಮಾಡ್ತೀವಿ ಅನ್ನೋಕ್ಕಿಂತ ಎಲ್ಲರೂ ಕೂಡ್ಬಿಟ್ಟು ಮಾತು ಹೇಳ್ಕೊತ ಮನ್ಸಿನ ಖುಷಿನ ಅದು ಹೇಳ್ಕೊಳಕ್ಕೆ ಆಗಂಗಿಲ್ಲ ರೀ. ಅಷ್ಟು ಖುಷಿ ಅನ್ನಿಸ್ ಅನ್ನಿಸ್ತೈತಿ ನನಗಂತೂ ಆ ರೀತಿ ಅನ್ನಿಸ್ತೈತಿ ನೋಡ್ರಿ. ಒಬ್ಬರೇ ಉಣ್ಣೋಕ್ಕಿಂತ ಈ ರೀತಿ ಎಲ್ಲರೂ ಸೇರಿದಾಗ ಜಾಸ್ತಿ ಊಟನೂ ಹೋಗ್ತೈತಿ ಮತ್ತು ಖುಷಿನೂ ಆಗ್ತೈತ್ರಿ. ಮನುನು ಬಂದಿದ್ದಲ್ಲ, ನಾನು ಮತ್ತು ಮನು ಇಬ್ಬರು ಕೂಡ್ಬಿಟ್ಟು ಊಟ ಮಾಡಿ ಬಂದಿವ್ರಿ. ತನು ಇದ್ರ ಅವ್ರ ಫ್ರೆಂಡ್ ಮನೆಗೆ ಹೋಗಿದ್ಲು. ಅಂದ್ರೆ ಆಕಿನ ಕರ್ಕೊಂಬಂದಿದ್ಲು ಅವ್ರ ಫ್ರೆಂಡಿಗೆ ರೀ. ಆಕಿ ಬಿಟ್ಬಿಟ್ಟು ಬರ್ತೀನಿ ಮಮ್ಮಿ ಅಂತ ಹೋಗಿದ್ಲು. ಅಂದ್ರೆ ಅವ್ರ ಮನೆ ಅಂತ ಇರ್ತೀನಿ, ನೀವು ಹೋಗೋ ಮುಂದಾಗ ಕರ್ಕೊಂಡು ಹೋಗ್ರಿ ಅಂತ ಅಂದಿದ್ಲು. ಈಗ ಟೈಮ್ ಏಳು ಗಂಟೆ ಆಗೈತ್ರಿ. ಇನ್ನು ಊಟ ಮಾಡಿಬಿಟ್ಟು ಮನೆಗೆ ಹೋಗಬೇಕು. ಅಂದ್ರೆ ಲೇಟನೇ ಆಗೈತಲ್ರಿ, ಜಲ್ದಿ ಹೋಗಬೇಕು. ಮತ್ತು ನಮ್ಮ ಮನೆಯವರು ಬರ್ತೀನಂತಂದರು. ಎಲ್ಲರೂ ಫ್ಯಾಮ್ಲಿ ಫ್ರೆಂಡ್ಸ್ ರೀ. ಮೊನ್ನೆ ಒಬ್ಬರು ಸಿಸ್ಟರ್ ಕೇಳಾಕತ್ತಿದ್ರು, ನಿಮ್ಗೆ ಏನು ರಿಲೇಷನ್ ಆಗ್ಬೇಕು ರೀ ಅಂಥೇಳಿ. ನಮ್ಗೆ ಯಾರೂ ರಿಲೇಷನ್ ಇಲ್ಲ ರೀ. ಅಂದರೆ ರಿಲೇಷನ್ ಇಲ್ಲಿಲ್ಲ, ರಿಲೇಷನ್ ಅದಾರ ಸಿಕ್ಕಾಪಟ್ಟೆ ಅದಾರು, ಆದರೆ ಜಾಸ್ತಿ ಹೋಗಕ್ಕೆ ಹೋಗಂಗಿಲ್ಲ. ಇವರೆಲ್ಲ ಫ್ಯಾಮ್ಲಿ ಫ್ರೆಂಡ್ಸ್ ರೀ. ನಮ್ಮ ಭಾಳ ದಿವಸದಿಂದ ಅಂದ್ರೆ ಹದಿನೈದು ಹದಿನೆಂಟು ವರ್ಷದಿಂದ ಅಂದ್ರೆ ತನು ಮನು ಹುಟ್ಟಿದ ಮೇಲೆ ಸಣ್ಣವ್ರು ಇದ್ದಂಗೆ ಹಿಡ್ಕೊಂಡು ಎಲ್ಲ ಫ್ಯಾಮ್ಲಿ ಫ್ರೆಂಡ್ಸ್ ರೀ. ಅವಾಗ ಹಿಡ್ಕೊಂಡು ಒಟ್ಟಿಗೆ ಇದ್ದಿದ್ದು. ಹಿಂಗಾಗಿ ಭಾಳ ಕ್ಲೋಸ್ ಇದ್ವಿ. ಅಂದ್ರೆ ಫ್ಯಾಮ್ಲಿಗಿಂತ ಜಾಸ್ತಿ ಕ್ಲೋಸ್ ಇದ್ದೀವಿ. ಹಾಗಾಗಿ ಎಲ್ಲರೂ ಊಟ ಮಾಡಿಬಿಟ್ಟು ಫೈನಲಿ ಮನೆಗೆ ಬಂದೀವಿ ನೋಡ್ರಿ. ಟೈಮ್ ಏಳುವರೆ ಎಂಟು ಹಾಕಿ ಬಂದಿತ್ತು. ಬಂದ ಕೂಡಲೇ ಫಸ್ಟಿಗೆ ಅದು ಪಲ್ಯ ಎಲ್ಲ ತಂದಿದ್ದೆ ಅಲ್ರಿ, ಸೋಸಿ ಇಟ್ಟಿದ್ದಿಲ್ಲ, ಹಾಗಾಗಿ ಸೋಸಿ ಇಟ್ಟರಾಯ್ತಂತ ಸೋಸಾಕ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಸ್ವಲ್ಪ ತಲೆ ನೋಸಾಕತ್ತಿತ್ತು ಲೈಟಾಗಿ. ಇನ್ನು ಪಟ್ ಪಟ್ ಅಂತ ಎಲ್ಲ ಸೋಸ್ಬಿಟ್ಟು ತೊಳೆದಿಟ್ರಾಯ್ತು. ನಾಳೆ ಬಜ್ಜಿ ಪಲ್ಯನೂ ಮಾಡಬೇಕಲ್ರಿ, ಅದಕ್ಕಾಗಿ ಮತ್ತೆ ಬೆಳಗ್ಗೆ ಸೋಸೋದಾಗಲ್ಲ ಅಂತ ಈಗ ಸೋಸಿಟ್ರಾಯ್ತಂತ ಸೋಸಾಕತ್ತೀನಿ ರೀ. ಇವತ್ತು ವಿಡಿಯೋನು ಇಲ್ಲೇ ಮುಗಿಸೋದ್ರಿ. ಇವತ್ತು ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯ ತುಂಬ ತುಂಬ ಧನ್ಯವಾದಗಳು. Thank you for watching.